ವಿಘ್ನೇಶಾಯ ಸರಸ್ವತ್ಯೈ ಪಾರ್ವತ್ಯೈ ಗುರವೇ ನಮಃ.
ಯಕ್ಷಮಂದಾರ ಇದು ಯಕ್ಷ ಕಲಾವಿದರ ಸಾಧನೆ ಮತ್ತು ಜೀವನಗಾಥೆಯ ಅನಾವರಣ. ಇಂದಿನ ನಮ್ಮ ಯಕ್ಷ ಸಾಧಕರು ಕ್ಷೇತ್ರ ಮಹಾತ್ಮೆಗಳ ಸರದಾರ ಮತ್ತು ಪ್ರಸಿದ್ಧ ಯಕ್ಷಗಾನ ಪ್ರಸಂಗಕರ್ತರಾದ koteswara ದ ಡಾಕ್ಟರ್ ಬಸವರಾಜ್ ಶೆಟ್ಟಿಗಾರರು. ಶ್ರೀಯುತರು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ koteswara ದಲ್ಲಿ ದಿವಂಗತ ಶ್ರೀನಿವಾಸ್ ಶೆಟ್ಟಿಗಾರ ಮತ್ತು ಪಣಿಯಮ್ಮ ದಂಪತಿಗಳ ಪುಣ್ಯ ಗರ್ಭದಲ್ಲಿ ದಿನಾಂಕ 11 ಅಕ್ಟೋಬರ್ 1967ರಲ್ಲಿ ಜನಿಸಿದರು. ಪದವಿ ಶಿಕ್ಷಣವನ್ನು ಪಡೆದಿರುವ ಇವರು ಪತ್ರಿಕೋದ್ಯಮ ಮತ್ತು ವಿದ್ಯುತ್ ಕ್ಷೇತ್ರದಲ್ಲಿ ಡಿಪ್ಲೊಮಾ ಶಿಕ್ಷಣವನ್ನು ಪಡೆದಿದ್ದು, ಕಂಪ್ಯೂಟರ್ ಶಿಕ್ಷಣ, ಟೈಪ್ ರೈಟಿಂಗ್ ಮತ್ತು ಕೃಷಿ ಕ್ಷೇತ್ರದಲ್ಲಿಯೂ ಕೂಡ ವಿಶೇಷ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಆಡು ಮುಟ್ಟದ ಸೊಪ್ಪಿಲ್ಲ ಎನ್ನುವ ಕುಂದಾಪುರದ ಆಡು ಭಾಷೆಯಂತೆ ಶೆಟ್ಟಿಗಾರರು ಕೈ ಆಡಿಸದ ಕ್ಷೇತ್ರಗಳಿಲ್ಲ ಎನ್ನಬಹುದು. ವಾಸ್ತುಶಾಸ್ತ್ರಜ್ಞರಾಗಿ, ಜ್ಯೋತಿಷ್ಯ ಪಂಡಿತರಾಗಿ, ಪ್ರವಚನಕಾರರಾಗಿ, ಕೃಷಿಕರಾಗಿ, ಪತ್ರಿಕಾ ವರದಿಗಾರರಾಗಿ, ಸಾಹಿತಿಯಾಗಿ, ಶಾಲಾ ಶಿಕ್ಷಕರಾಗಿ, ನಾಟಕ ಕಲಾವಿದರಾಗಿ, ಭಜನಾ ತಂಡದ ಸದಸ್ಯರಾಗಿ, Yakshagana ದ ಹವ್ಯಾಸಿ ಕಲಾವಿದರಾಗಿ, ಪ್ರಸಂಗಕರ್ತರಾಗಿ, ಲೇಖಕರಾಗಿ, ಕಾದಂಬರಿಗಾರರಾಗಿ, ಕವಿಯಾಗಿ, ರಂಗ ನಿರ್ದೇಶಕರಾಗಿ, ಶನಿಕಥಾ ಕಲಾವಿದರಾಗಿ, ಕರ್ಜೆ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿ, ಕೃಷಿ, ಪತ್ರಿಕೋದ್ಯಮ, ಸಾಹಿತ್ಯ, ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ತನ್ನ ಅಸ್ತಿತ್ವವನ್ನು ಪ್ರಚುರಪಡಿಸಿ ಅಪರೂಪದಲ್ಲಿ ಅಪರೂಪದ ಸಾಧನೆಗೈದ ಬಹುಮುಖ ಪ್ರತಿಭೆಯುಳ್ಳ ಸಾಧಕರಾಗಿ ಗುರುತಿಸಿಕೊಂಡಿದ್ದಾರೆ. ಇವರು Yakshagana ದ ಹವ್ಯಾಸಿ ಕಲಾವಿದರಾಗಿ ಚಂದ್ರಸೇನ, ವೀರಮಣಿ, ಧನಪಾಲ ಶೆಟ್ಟಿ, ರಾಮಗಾಣಿಗ, ಹನುಮಂತ, ಸುಗ್ರೀವ, ರಾಮ, ಲಕ್ಷ್ಮಣ, ವಿಭೀಷಣ, ನಂದಿಶೆಟ್ಟಿ, ವಿಕ್ರಮ, ತಾಮ್ರಧ್ವಜ, ಸುಧನ್ವ, ವಿಷ್ಣು, ಅಭಿಮನ್ಯು, ಮಯೂರಧ್ವಜ, ಶನೀಶ್ವರ ಮೊದಲಾದ ವೇಷಗಳನ್ನು ಸಮರ್ಥವಾಗಿ ನಿಭಾಯಿಸಿ ಅಪಾರವಾದ ಜನಮನ್ನಣೆಗೆ ಪಾತ್ರರಾಗಿದ್ದಾರೆ. ಸೌಕೂರು ಕ್ಷೇತ್ರ ಮಹಾತ್ಮೆ, ಸೂರಾಳು ಕ್ಷೇತ್ರ ಮಹಾತ್ಮೆ, ವಸುಪುರ ಕ್ಷೇತ್ರ ಮಹಾತ್ಮೆ, ಹಿರಿಯಡ್ಕ ಕ್ಷೇತ್ರ ಮಹಾತ್ಮೆ, ಕನ್ನಾರು ಕ್ಷೇತ್ರ ಮಹಾತ್ಮೆ, ಮಡಾಮಕ್ಕಿ ಕ್ಷೇತ್ರ ಮಹಾತ್ಮೆ, ಹಟ್ಟಿಯಂಗಡಿ ಕ್ಷೇತ್ರ ಮಹಾತ್ಮೆ, ಮೂರೂರು ಕ್ಷೇತ್ರ ಮಹಾತ್ಮೆ, ಆರೂರು ಕ್ಷೇತ್ರ ಮಹಾತ್ಮೆ, ಮೇಸ್ತ್ರಿ ಮಾದಯ್ಯ, ಸ್ವಸ್ತಿ ಸಿಂಚನ, ಕೊರಗನ ಕೊರಪೋಲು, ಸೌಮ್ಯ ಸೌಂದರ್ಯ ಸೇರಿದಂತೆ 57ಕ್ಕೂ ಹೆಚ್ಚು ಪ್ರಸಂಗಗಳನ್ನು ರಚಿಸಿದ್ದಾರೆ.
ಪ್ರೇಮಚಕ್ರ, ಸಂಸಾರ ಚಕ್ರ, ಅಪಹರಣ, ಕಣ್ಣೀರ ಯಾತ್ರೆ ಮೊದಲಾದ ಕಾದಂಬರಿಗಳನ್ನು, ಪುನರ್ಜನ್ಮ, ಅತ್ತೆಯ ಸೋಲು, ಅರಿವು, ಕತ್ತಲಿಂದ ಬೆಳಕಿನೆಡೆಗೆ, ವಿಷಾಮೃತ, ಕನ್ಯಾದಾನ, ಪ್ರಕೋದರ, ಪ್ರತಿಜ್ಞೆ ಮೊದಲಾದ ನಾಟಕಗಳನ್ನು, ರತಿರೇಖಾ ಇತ್ಯಾದಿ ಕಥೆಯನ್ನು, ಕವನಾಮೃತ ಎನ್ನುವ ಕವನ ಸಂಕಲನವನ್ನು, ಜಾನಪದ ಗೀತೆ, ಭಾವಗೀತೆ ಮತ್ತು ಭಕ್ತಿಗೀತೆಗಳನ್ನು ಕೂಡ ರಚಿಸಿದ್ದಾರೆ. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಗೌರವ ಡಾಕ್ಟರೇಟ್ ಪ್ರಶಸ್ತಿ, ಶಿವರಾಮ ಕಾರಂತ ಸದ್ವಾನ ಪ್ರಶಸ್ತಿ, ಪ್ರಸಂಗ ರಚನೆಗಾಗಿ ಸ್ಕಂದ ಪುರಸ್ಕಾರ, ಕರ್ನಾಟಕ ಭೂಷಣ ರಾಜ್ಯ ಪ್ರಶಸ್ತಿ, ಭಾರತ ಭೂಷಣ ರಾಷ್ಟ್ರ ಪ್ರಶಸ್ತಿ, ಬಸವ ಪ್ರಶಸ್ತಿ ಸೇರಿದಂತೆ 15ಕ್ಕೂ ಹೆಚ್ಚು ಪ್ರಶಸ್ತಿ ಪುರಸ್ಕಾರಗಳು ಮತ್ತು 385ಕ್ಕೂ ಹೆಚ್ಚು ಸನ್ಮಾನಗಳಿಗೆ ಪಾತ್ರರಾಗಿದ್ದಾರೆ. ಕುಂದಾಪುರದ ಕಾರ್ಯನಿರತ ಪತ್ರಕರ್ತರ ಸಂಘದ ಸ್ಥಾಪಕ ಕೋಶಾಧಿಕಾರಿಯಾಗಿ, ಬೆಂಗಳೂರು ಪದ್ಮಸಾಲಿ ಸಮಾಜದ ಸ್ಥಾಪಕ ಸದಸ್ಯನಾಗಿ, koteswara ದ ಮಾರಿಯಮ್ಮ ದೇವಸ್ಥಾನದ ಸಾಂಸ್ಕೃತಿಕ ಸಂಘದ ಸ್ಥಾಪಕ ಕೋಶಾಧಿಕಾರಿಯಾಗಿ, ಗಂಗೊಳ್ಳಿ ಸಂಗೀತ ಕಲಾಶಾಲೆಯ ಸ್ಥಾಪಕ ನಿರ್ದೇಶಕನಾಗಿ, koteswara ಆಸ್ತಿಕ ಸಮಾಜದ ಉಪಾಧ್ಯಕ್ಷ ಸೇರಿದಂತೆ ಇನ್ನು ಅನೇಕ ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿ ಮುನ್ನಡೆಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಕರುನಾಡ ಕಣ್ಮಣಿ, ಕ್ಷೇತ್ರ ಮಹಾತ್ಮೆಗಳ ಸರದಾರ, ಪದ್ಮಶಾಲಿ ಕುಲತಿಳಕ, ಜ್ಯೋತಿಷ್ಯ ಶಿರೋಮಣಿ, ಪದ್ಮಶಾಲಿ ಕಣ್ಮಣಿ, ಕಲಾಕಸ್ತೂರಿ, ಸಮಾಜ ರತ್ನ ಸೇರಿದಂತೆ ಅನೇಕ ಬಿರುದುಗಳನ್ನು ಪಡೆದಿರುವ ಇವರು ಆಕಾಶವಾಣಿ, ದೂರದರ್ಶನ ಸೇರಿದಂತೆ ಅನೇಕ ಕಡೆ ಸಂದರ್ಶನವನ್ನು ನೀಡಿದ್ದಾರೆ. ಇವರ ಕುರಿತು ಕೀರ್ತಿ ಕಳಸ, ಕೀರ್ತಿ ಕಿರೀಟ, ಶತ ಸನ್ಮಾನ ಸಂಭ್ರಮ ಎನ್ನುವ ಅಭಿನಂದನಾ ಗ್ರಂಥಗಳು ಕೂಡ ಬಿಡುಗಡೆಗೊಂಡಿವೆ. ಜ್ಯೋತಿಷ್ಯ ಮತ್ತು ವಾಸ್ತುಶಾಸ್ತ್ರ ವಿನ್ಯಾಸದಲ್ಲಿ ಅಪಾರವಾದ ಸಿದ್ಧಿಯನ್ನು ಪಡೆದಿರುವ ಇವರು 2 ಲಕ್ಷಕ್ಕೂ ಮಿಕ್ಕಿ ಜಾತಕ ಪರಿಶೀಲನೆ ಮತ್ತು 75,000ಕ್ಕೂ ಹೆಚ್ಚು ವಾಸ್ತು ವಿನ್ಯಾಸ ಮತ್ತು ನಕ್ಷೆಯನ್ನು ರಚಿಸಿಕೊಟ್ಟಿದ್ದಾರೆ. ಕಾರ್ಕಳದ ಕಾವ್ಯಶ್ರೀ ಬಿ ಶೆಟ್ಟಿಗಾರ್ ರವರನ್ನು ಧರ್ಮಪತ್ನಿಯಾಗಿ ಸ್ವೀಕರಿಸಿ ಆದರ್ಶ ದಾಂಪತ್ಯ ಜೀವನವನ್ನು ನಡೆಸಿರುವ ಇವರು ಮಗಳು ಸೌಜನ್ಯಶ್ರೀ, ಅಳಿಯ ಲೋಕೇಶ್ ಕುಮಾರ್, ಹಾಗೆಯೇ ಮಗಳು ಚೈತನ್ಯಶ್ರೀ ಮತ್ತು ಗುರುರಾಜ್ ಶೆಟ್ಟಿಗಾರ್ ಅಳಿಯ ಮತ್ತು ಸಂಕಲ್ಪ ಎನ್ನುವ ಮೊಮ್ಮಗನೊಂದಿಗೆ koteswara ದ ಓಂ ಶ್ರೀಯಲ್ಲಿ ವಾಸವಾಗಿದ್ದಾರೆ. ಇವರಿಗೆ koteswara ದ ಕೋಟಿಲಿಂಗೇಶ್ವರ ಸ್ವಾಮಿಯು ಆಯುರಾರೋಗ್ಯ ಸುಖ ನೆಮ್ಮದಿಯನ್ನು ನೀಡಿ ಕಾಪಾಡಲಿ ಎನ್ನುವುದು ನಮ್ಮ ಯಕ್ಷಮಂದಾರದ ಶುಭ ಹಾರೈಕೆ.
ವಿಕ್ರಮಾದಿತ್ಯ,
ಶನಿದೇವ,
7.5 ಸಂವತ್ಸರದ ಹಿಂದೆ ಶನಿಯಿಂದ ಏನೂ ಆಗುವುದಿಲ್ಲ, ಶನಿಯು ಏನೂ ಅಲ್ಲ, ಕರವನ್ನ ಜೋಡಿಸಲಾರೆ, ಶಿರವನ್ನ ತಗ್ಗಿಸಲಾರೆ ಎಂದವ.
ಹ್ಮ್ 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 ಹ್ಮ್
ಅಂದು ನಾನು ಮಾಡಿದ ಪ್ರತಿಜ್ಞೆ ಮೇಲಾಯಿತು, ನಿನ್ನ ಗರ್ವ ಮೇಲಾಯಿತು. ಹೇಳು ವಿಕ್ರಮ, ಹೇಳು.
ಶನಿದೇವ, ಭಕ್ತಿಯ ಬೆಲೆಯನ್ನು ಕೊಟ್ಟು ಭಗವಂತನನ್ನೂ ಕೂಡ ನಾವು ಪಡೆದುಕೊಳ್ಳಬಹುದಂತೆ ಎನ್ನುವ ಅನುಭವ ನನಗೆ ಇಂದಾಯಿತು.
ಏನು ಅಲ್ಲವೇ? ಓಹೋ,
ದೇವನಾದಂತ ನಿನ್ನನ್ನು ಶ್ರದ್ಧಾ ಭಕ್ತಿಯಿಂದ ಸ್ತುತಿಸಿದಾಗ, ಧ್ಯಾನಿಸಿದಾಗ ಒಮ್ಮಿಂದೊಮ್ಮೆಲೆ ನನ್ನ ಕಣ್ಣ ಮುಂದೆ ಕಾಣಿಸಿಕೊಂಡಿಯಲ್ಲವೇ?
ಹಾ, ಹೌದು,
ಅಂದು ಆ ಸ್ಥಾನದಲ್ಲಿ ನಿನ್ನನ್ನು ನಿಂದಿಸಿದಂತಹ ಸಂದರ್ಭದಲ್ಲಿ ಕೋಪೋದ್ರಿಕ್ತನಾಗಿ ಪ್ರಕಟನಾದವ ನೀನು.
ಹಾ, ಹೌದು,
ಆ ಕಾಲದಲ್ಲಿ ನಿನ್ನ ಪವಿತ್ರವಾದಂತಹ ಪದಪದ್ಮಗಳಿಗೆ ನನ್ನ ಶಿರವನ್ನು ಚಾಚಿದ್ದೆ, ಸಾಷ್ಟಾಂಗ ವಂದನೆಯನ್ನು ಮಾಡಿದ್ದೆ.
ಹಾ,
ಆದರೆ ಅಂದು ನನ್ನದ್ದಾದಂತಹ ವಂದನೆಯನ್ನು ಸ್ವೀಕರಿಸಿದವ ನೀನಲ್ಲ, ತಿರಸ್ಕರಿಸಿ ಬಿಟ್ಟೆ.
ಹೌದು.
ಆದರೆ ಭಗವಂತ, ಇಂದು ಶಾಂತರೂಪಿಯಾಗಿ ನನ್ನ ಮುಂದೆ ಕಾಣಿಸಿಕೊಂಡವನಾದರೂ ಕೂಡ ಗರ್ವಿಷ್ಠ ಎನ್ನುವಂತಹ ಪದಪ್ರಯೋಗ ಮಾಡಿದೆ ಅಲ್ವೇ?
ಏನು? ಹಾ, ಹೌದು.
ಇದರ ಅಂತರಾರ್ಥವನ್ನು ನಿನ್ನ ಭಕ್ತನಾಗಿ ನಾನು ಅರ್ಥ ಮಾಡಿಕೊಳ್ಳಬಲ್ಲೆ.
ಓಹೋ, ಹಾ,
ಏನೇ ಆಗಲಿ, ನನ್ನ ಕಣ್ಣ ಮುಂದೆ ಕಾಣಿಸಿಕೊಳ್ಳಿರುವಂತಹ ದೇವನಾದಂತಹ ನಿನಗೆ ವಂದನೆ ಮಾಡುವುದಕ್ಕೆ ಈಗ ಪೂರ್ಣ ಪ್ರಮಾಣದ ಅವಯವಗಳು ನನ್ನಲ್ಲಿಲ್ಲ.
ಹಾ, ಇಲ್ಲವಲ್ಲ.
ಸಾಷ್ಟಾಂಗ ವಂದನೆ ಮಾಡುವುದಕ್ಕೆ ಕೈಗಳಿಲ್ಲ, ಕಾಲುಗಳಿಲ್ಲ.
ಆಹಾ, ಹಾ,
ಆದರೂ ಮಂಚದ ಮೇಲೆ ಕುಳಿತಿರುವಂತಹ ನಾನು ನನ್ನ ಈ ಮೊಂಡು ದೇಹವನ್ನೇ ಕೆಳಗೆ ಬೀಳಿಸಿ ಇದು ಉರುಳಿ ಉರುಳಿ ಹೊರಳಿ ಅಡ್ಡ ಬಿದ್ದಿದೆ.
ಹಾ, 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 ಧನ್ಯನು ನೀನಯ್ಯ, ನೀನಯ್ಯ ಕಂದ. ಹೌದು ಮಗನೇ. ಹಾ ಕಂದ, ಮಗನೇ, ನೀನಯ್ಯ. ಹೌದು ಮಗನೇ, ಹೌದು ಕಂದ, ನಿನ್ನಂತಹ ಯಾರಿಲ್ಲ ಈ ಲೋಕದಲ್ಲಿ. ಕಂದ, ಕಾದೇನು ಬೇಡು ವರಗಳ, ಕಾದೇನು ಬೇಡು ವರಗಳ. ಹೌದು ಮಗನೇ.
ಹೌದು ಮಗನೇ. ಭಕ್ತಾಗ್ರಣಿ ವಿಕ್ರಮಾದಿತ್ಯ, ಉಗ್ರ ರೂಪವನ್ನು ಕಂಡು ಬೆದರಿದೆಯ ಮಗನೇ?
ಶನಿದೇವ, ಆ
ಬೆದರಬೇಡ, ಬೆದರಬೇಡ.
ಹ್ಮ್
ಕ್ರೋಧನಂ ಸುಪ್ರಸನ್ನನೆಂಬಂತೆ ಎಷ್ಟು ಕ್ರೋಧನನೋ ಅಷ್ಟೇ ಪ್ರಸನ್ನನಾಗಿ ಒಲಿದು ನಲಿದು ನಿನ್ನ ಭಕ್ತಿ ರಸಕ್ಕೆ ಮಣಿದು ಬಂದಿದ್ದೇನೆ ಮಗನೇ, ಮಣಿದು ಬಂದಿದ್ದೇನೆ.
ಹ್ಮ್ ಆ
ಹರಿಯ ಆಣತಿ ಆದದ್ದು ಹಾಗೆ ಮಗನೇ.
ಹ್ಮ್
ಹೆಚ್ಚಿನವರನ್ನ ಹಿಡಿದು ಕಾಡಬೇಕು, ಸಚ್ಚಾರಿತ್ರನಾಗಿ ಮಾಡಬೇಕು, ಅಚ್ಚುಮೆಚ್ಚಿನ ದೇವನೀನಾಗಬೇಕು.
ಹ್ಮ್
28ನೇ ಮಹಾಯುಗದ 4ನೇ ಕಲಿಯುಗದಲ್ಲಿ ಯಾರು ಹೆಚ್ಚಿನವರಿದ್ದಾರೆಂದು ಯೋಚಿಸಿದಾಗ ನನ್ನ ದಿವ್ಯ ದೃಷ್ಟಿಗೆ ಬಿದ್ದವ ನೀನು ಕಂದ, ನೀನು.
ಹ್ಮ್ ಹ್ಮ್
ಇದೋ ನಿನ್ನನ್ನ ಕಾಡಿದ್ದೇನೆ, ಬೇಡಿಸಿದ್ದೇನೆ ಯಾಕೆ ಬಲ್ಲೆಯ?
ಯಾಕೆ?
ಲೋಕಮುಖಕ್ಕೆ ಒಂದು ಪಾಠವಾಗಬೇಕು.
ಓಹೋ.
ನಾ ಕಾಡಿದಂತ ಕಷ್ಟವನ್ನು ಅನುಭವಿಸಿ ಅನುಭವ ಸಂಪುಟ ನೀನಾಗಿದ್ದೀಯ ಕಂದ.
ಹ್ಮ್ ಹ್ಮ್
ಗಂಧವನ್ನು ತೆಗೆದಷ್ಟು ಮತ್ತಷ್ಟು ಸುಗಂಧ ಹೊರ ಸೂಸುವುದು ಸರಿತಾನೆ.
ಹ್ಮ್
ಅಪ್ಪಟ ಬಂಗಾರ ನೀನಾಗಿದ್ಯಾ ಮಗನೇ, ಅಪ್ಪಟ ಬಂಗಾರ ನೀನಾಗಿದ್ಯಾ.
ಹ್ಮ್
ಧನ್ಯನು ನೀನಯ್ಯ.
ಹ್ಮ್
ನನ್ನಂತ ದೇವರನ್ನ ಪಡೆದಂತ ನೀನೂ ಸಹ ಧನ್ಯ ಕಂದ.
ಆ
ನನ್ನಂತಹ ನಿನ್ನಂತ ಭಕ್ತನನ್ನ ಕರೆದಂತ ನಾನು ಸಹ ಧನ್ಯ ಮಗನೇ, ನಾನು ಸಹ ಧನ್ಯ.
ಆ ಹ್ಮ್ ಹ್ಮ್ ಹ್ಮ್
ಇದು ಒಲಿದಿದ್ದೇನೆ, ನಲಿದಿದ್ದೇನೆ, ಬೇಕಾದಂತ ವರವನ್ನ ಕೇಳು ಮಗನೇ, ಅನುಗ್ರಹಿಸ್ತೇನೆ, ಅನುಗ್ರಹಿಸ್ತೇನೆ, ಅನುಗ್ರಹಿಸ್ತಾ ಇದ್ದೇನೆ.
ಏನೋ?
ದೊರೆಯಳು ಹೆಸರಾಂತ ಮಂದಾರ್ತಿ ಕ್ಷೇತ್ರದಿ, ದೊರೆಯೋಳು ಹೆಸರಾಂತ ಮಂದಾರ್ತಿ ಕ್ಷೇತ್ರದಿ, ಸ್ಥಿರವಾಗಿ ನೆಲೆಸಿ ದುರ್ಗಾ ಪರಮೇಶ್ವರಿಗೆ ಮಂಗಲು ಜಯ ಜಯತೋ ಜಯತೋ ಜಯ ಮಂಗಲು ಜಯ ಜಯತೋ.